ಶಿವಮೊಗ್ಗದ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಸರ್ವರ್ ಕೈಕೊಟ್ಟ ಹಿನ್ನೆಲೆಯಲ್ಲಿ ಕಳೆದ ಎರಡು ದಿನಗಳಿಂದ ಸಾರ್ವಜನಿಕರು ಸಂಕಷ್ಟ ಪಡುವಂತಾಗಿದೆ. ಸದ್ಯ ಬೆಳಗಿಂದ ರಾತ್ರಿಯವರೆಗೆ ಕಾದರೂ ಕೆಲಸವಾಗ್ತಿಲ್ಲ ಅಂತ ಶಿವಮೊಗ್ಗದ ಜನರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಇನ್ನು ಇದರ ಬಗ್ಗೆ ಶಿವಮೊಗ್ಗ ನೋಂದಣಿ ಕಚೇರಿಯ ಸೀನಿಯರ್ ಸಬ್ ರಿಜಿಸ್ಟರ್ ದಿನೇಶ್ ರನ್ನ ಕೇಳಿದ್ರೆ ಆತ ಉಡಾಫೆಯಾಗಿ ಉತ್ತರ ನೀಡ್ತಾನಂತೆ. ಜೊತೆಗೆ ನಾನೇನು ಮಾಡಲಿ, ಸರ್ವರ್ ಪ್ರಾಬ್ಲಮ್, ಕಾವೇರಿ ಅಪ್ಲಿಕೇಶನ್ ಹಾಗೂ ಏರ್ಟೆಲ್ ನೆಟ್ ಪ್ರಾಬ್ಲಮ್ ಕೂಡ ತುಂಬ ಇದೆ, ಇದನ್ನೆಲ್ಲ ನಾನು ಸರಿಪಡಿಸ್ತೇನೆ ಅಂತ ಸಬೂಬು ಬೇರೆ ಹೇಳುತ್ತಾನೆ ಅನ್ನೋದು ಸಾರ್ವಜನಿಕರ ದೂರಾಗಿದೆ. ಒಟ್ಟಿನಲ್ಲಿ ಶಿವಮೊಗ್ಗದ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿರುವ ಅಧಿಕಾರಿಗಳಿಗೆ ಅದೇನಾಗಿದೆಯೋ ಗೊತ್ತಿಲ್ಲ, ಸಾರ್ವಜನಿಕರ ಕೆಲಸವಂತೂ ಬಾಕಿ ಉಳಿದುಕೊಂಡಿದೆ.
ಹಾಂ, ಬೆಳಗಿಂದ ಕಾಯ್ತಾ ಇದ್ದೀವಿ ಸರ್ ಹೊರಗಡೆ.
ಯಾರು ಹೇಳಿದ್ದು? ಏನಕ್ಕೆ ಕಾಯ್ತಿದ್ದೀರಿ?
ಈ ರಿಜಿಸ್ಟ್ರೇಷನ್ ಮಾಡ್ಸೋಕ್ಕೆ, ಅಪ್ಲೋಡ್ ಮಾಡೋಕ್ಕೆ.
ಎಲ್ಲಿದೆ ಪತ್ರ ಕೊಡಿ.
ಸರ್ವರೇ ಇಲ್ಲ ಸರ್.
ಸರ್ವರ್ ಇಲ್ಲ ಸರ್, ಎರಡು ದಿನದಿಂದ ಕಾಯ್ತಾ ಇದ್ದೀವಿ.
ಸಿಟಿಸನ್ದು ಇವತ್ತೆಲ್ಲ ಆಗ್ತಾ ಇದೆ.
ಅಲ್ಲ, ಇವತ್ತು ಬೆಳಗ್ಗೆಯಿಂದ ಸರ್, ನಿನ್ನೆ ಬೆಳಗ್ಗೆಯಿಂದ ಕಾಯ್ತಾ ಇದೀವಿ ನಾವು ಸರ್.
ಬೆಳಗ್ಗೆ ನಾವು ಒಂಬತ್ತು ಗಂಟೆಯಿಂದ ಒಂಬತ್ತು ಗಂಟೆಯಿಂದ ಈಗ ಅಷ್ಟು ಇಷ್ಟೊತ್ತವರೆಗೂ ಸಿಕ್ಕಿಲ್ಲ.
ಹಾಂ, ಎಲ್ಲೆಲ್ಲೂ ಹೋಗಿಲ್ಲ ನಾವು, ಅಲ್ಲಿಂದ ಬಂದು.
ಇವತ್ತೆಲ್ಲ ಪತ್ರ ಹಾಕಿದ್ರೆ ಹೆಂಗಾಗುತ್ತೆ?
ಮತ್ತು ನನಗೇನು ಗೊತ್ತು, ಈಗೆಲ್ಲ ಸರ್ವರ್ ಇಲ್ಲ ಅಂತ ಹೇಳಿದ್ರೆ ಇಲ್ಲ ಅವ್ರನ್ನ ಇದು ಮಾಡಬೇಕು.
ಯಾರು ಹೇಳಿದ್ರು ಸರ್ವರ್ ಇಲ್ಲ ಅಂತ ಹೇಳ್ಬಿಟ್ಟು?
ಉಜ್ಜನಪ್ಪರ್ ಸರ್, ಉಜ್ಜನಪ್ಪರ್ ಅದು ಕೇಳಿ ಸರ್ ನೀವು.
ಎಷ್ಟೋ ಜನ ಆಗ್ತಾ ಇದಾರೆ, ಎಷ್ಟೋ ಜನ
ಉಜ್ಜನಪ್ಪರ್
ಅಲ್ಲ, ಈಗ ಎಲ್ಲ ನಿಮ್ಮ ಇವರು ಯಾರು
ಮಾಡ್ತಾ ಇದಾರೆ.
ಸರ್ವರ್ ಇಲ್ಲ ಅಂತ ಬೆಳಗ್ಗೆ
ಡೀಡ್ ರೈಟರ್ಸ್ಗಳು ಇದಾರಲ್ಲ, ಎಲ್ಲರ ಹತ್ರನೂ ಹಾಗೆ ಜನ ಕಾಯ್ತಾ ಇದ್ದಾರೆ. ಪ್ಲೀಸ್ ಆ ಡೀಡ್ ರೈಟರ್ಸ್ನ ಕರೆಸ್ರಿ. ನಿನ್ನೆಯಿಂದಲೂ ಅಷ್ಟೇ, ನಿನ್ನೆ ನಾವು ಎಂಟೂವರೆವರೆಗೂ ಇಲ್ಲಿ ಇವತ್ತು ಸಹ ಬೆಳಿಗ್ಗೆ
ನಿನ್ನೆ ನಿನ್ನೆ ಪ್ರಾಬ್ಲಮ್ ಇತ್ತು, ಒಂದು
ಇವತ್ತು ಆಗಿಲ್ಲ ಸರ್,
ಇಲ್ಲ ಸರ್,
ಒಂದೂವರೆಗೆ ಸರಿ ಮಾಡಿದ್ವಿ.
ಇವತ್ತು ಕೆಲವು
ಇವತ್ತು
ಇವತ್ತು ಒಂಬತ್ತು ಗಂಟೆಯಿಂದ
ಆಗಿದ್ದಾವೆ.
ಹಾಂ,
ಬಂದಿಲ್ಲ.
ಹಾಂ,
ಒಂಬತ್ತು ಗಂಟೆ ಇಷ್ಟೊತ್ತವರೆಗೂ
ಬೇಕಾದ್ರೆ ಕೇಳ್ಬಿಡಿ,
ಬೆಳಗ್ಗಿಂದ ಅಲ್ಲೇ ಕೂತೀವಿ.
ಮೆಸೇಜ್ ಆದ್ರೂ ಇರ್ಬೇಕು, ಡೈರೆಕ್ಟ್
ಕಾವೇರಿ ಕಾವೇರಿ ಇದಕ್ಕೆ ಕೇಳ್ಬಿಡಿ.
ಹಾಂ, ಬೆಳಗ್ಗಿಂದ ಅಲ್ಲೇ ಕೂತೀವಿ ನಾವು.
ಡೈರೆಕ್ಟ್ ಮೆಸೇಜ್ ಆದ್ರೂ ಇರ್ಬೇಕಲ್ಲ ನಮ್ಮ ಹತ್ರ, ಸರಿ ಹೋಗಿದೆ ಅಂತ.
ಇಲ್ಲ ಸರ್.
ನಾವು ಇಷ್ಟೋ ತನಕ ಮಾಡಿದ್ವಿ ರಿಜಿಸ್ಟ್ರೇಷನ್.
ಅಲ್ಲ, ಇಷ್ಟೊತ್ತವರೆಗೂ ಅವರೇ
ಅದಾವ
ಹಾಂ,
ಕಾಯ್ತಾರೆ.
ಸರ್, ಅದು ಮುಂಚೆ ಆದವು.
ಫಸ್ಟೇ ಆಗಿರೋ ಮಾಡ್ಯಾರೆ.
ಅಲ್ಲ, ಪತ್ರ ಪತ್ರ ಎಲ್ಲ ತಂದಿಲ್ಲ ನೀವು?
ಇನ್ನೂ ಪತ್ರ ಎಲ್ಲ ಕೊಟ್ಟಿದ್ದೀವಿ, ಎಲ್ಲ ಐತೆ, ಸರ್ವರ್ ಇಲ್ಲ.
ಈಗ ಅವ್ರಿಗೆ ಅಪ್ಲೋಡ್ ಮಾಡಬೇಕಲ್ಲ,
ನೀವು ಎಲ್ಲ ನೀವೆಲ್ಲ ಯಾವಾಗ ಹಾಕಿದ್ದು?
ಇಲ್ಲಿ ಇಲ್ಲಿ ಫಾರ್ವರ್ಡ್ ಮಾಡ್ಬೇಕಲ್ಲ.
ಅಲ್ಲ ಈಗ ಅಪ್ಲೋಡ್ ಮಾಡಬೇಕಲ್ಲ ಅವರು ಅಪ್ಲೋಡ್ ಮಾಡೋಕ್ಕೆ ಏನು ತಗೊಂತ ಇಲ್ಲ.
ಹಾಂ
ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಅಲ್ಲ, ಕೆಳಗಡೆ ಅಂತ ಹೇಳಿದ್ರೆ ಎಲ್ಲರೂ ಒಬ್ರದಲ್ಲ ಇದು ಸರ್.
ಅಲ್ಲ, ಅಲ್ಲಿ ಕೆಳಗಡೆ ಆದ್ರೆ ಈಗ ಅಲ್ಲ ಇವರೇ ಅಲ್ಲ ಅಲ್ಲ ಈಗ ನಮ್ಮದು ಆಫೀಸ್ ಇದೆ, ನಾವು ಅಪ್ಲೋಡ್ ಮಾಡ್ತೀವಿ, ಇಲ್ಲಿ ಬರ್ತಾನೆ ಇಲ್ಲ ಇವತ್ತು.
ಅಲ್ಲ ಸರಿ, ಹಾಗಾದ್ರೆ ಈಗ ಸರ್ ಈಗ ಇವತ್ತು ಈಗ ತಂದು ಕೊಟ್ಬಿಟ್ರೆ ಈಗ ತಕ್ಷಣ ಮಾಡ್ತೀರಾ ನೀವು?
ಹಾಂ
ಏ ಎಲ್ಲಿ
ಹಂಗ ಹಂಗಲ್ಲ ಹಂಗಲ್ಲ ಹೇಳಿ. ಬೆಳಿಗ್ಗೆ ನಾವು ಎಂಟೂವರೆಯಿಂದ ಕಾಯ್ತಾ ಇದ್ದೀವಿ, ಇವತ್ತು ಅಪ್ಲೋಡ್ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಆಗ್ತಾ ಇಲ್ಲ.
ಹಾಂ
ಪಾಪ ಅವರು ನಾಲ್ಕೈದು ಜನ ಹಿಡ್ಕೊಂಡು ಕಾಯ್ತಾ ಇದ್ದಾರೆ.
ಸರ್? ಇಲ್ಲಿ ಇಲ್ಲಿ ಪ್ರಾಬ್ಲಮ್, ಇಲ್ಲಿ ಇಲ್ಲಿ ಪ್ರಾಬ್ಲಮ್ ಇಲ್ಲ ಸರ್.
ಅಲ್ಲ, ಇಲ್ಲಲ್ಲ, ಇಲ್ಲಿ ಪ್ರಾಬ್ಲಮ್ ಅಲ್ಲ ನಿಮ್ದು
ಇಲ್ಲಿದಲ್ಲ, ಅಲ್ಲಿದು ಅಲ್ಲಿದು ಇಲ್ಲಿ ಕಳಿಸ್ಬೇಕಲ್ಲ.
ಅಲ್ಲೇ ಅಲ್ಲಿ ಹೊರಗಡೆ ಏರ್ಟೆಲ್ ಅವ್ರಿಗೆ ಅವ್ರಿಗೆ ನಮ್ದು ಅಲ್ಲ
ಅಲ್ಲ, ಏರ್ಟೆಲ್ ನೀವು ಇದು ಮಾಡ್ಬೇಕು.
ಕಾವೇರಿ ಕಾವೇರಿ
ನಮ್ಗೆ ಈ ಕಾವೇರಿ ಆನ್ಲೈನ್ ಯಾರು ಮಾಡಿದ್ದಾರೆ ಅವರಿಗೆ ನಿಮ್ಮ ಈಗ ಡಿಪಾರ್ಟ್ಮೆಂಟ್ ಇಂದ ಜನಗಳಿಗೆ ತೊಂದರೆ ಆಗ್ತಾ ಇದೆ,
ಕಾವೇರಿ ಅಲ್ಲ, ಕಾವೇರಿ ಇದೆಯಲ್ಲ, ಏರ್ಟೆಲ್ ಸಮಸ್ಯೆ ಆಗಿದೆ.
ಹಾಂ
ದಯವಿಟ್ಟು ಇದನ್ನ ಮಾಡಿ ಅಂತ ಹೇಳಿ ಅವರು ರೆವಿನ್ಯೂ ಮಿನಿಸ್ಟ್ರಿಗೆ ನೀವು ಇದನ್ನ ಮಾಡಬೇಕು. ಆ ರೆವಿನ್ಯೂ ಮಿನಿಸ್ಟ್ರಿಗೆ ಮಾಡಬೇಕು. ಆ ರೆವಿನ್ಯೂ ಮಾಡಿದ್ರೆ ಸರಿ ಆಗ್ತದೆ.
ಹಾಂ, ಅದೇ ಮತ್ತೆ.
ಆ ರೆವಿನ್ಯೂ ಸೆಕ್ರೆಟರಿ ಮಾಡಬೇಕು. ಇಲ್ಲ ಜನಗಳಿಗೆ ಇವತ್ತು ಅರೌಂಡ್ ಒಂದು ಸಾವಿರ ಜನ, ನಾನೇ ಹೇಳ್ತೇನೆ, ನೀವು ಒಂದು ಇನ್ನೂರು ರಿಜಿಸ್ಟ್ರೇಷನ್ ಇವತ್ತು ಇಲ್ಲಿ ಆಗದಿದ್ರೆ ಒಂದು ರಿಜಿಸ್ಟ್ರೇಷನ್ಗೆ ಐದು ಜನ ಅಂತ ಕಾದ್ರು ಐದು ಜನ ಅಂದ್ರೆ ಒಂದು ಸಾವಿರ ಜನ ಆಯಿತು.
ಏನು ಮಾಡ್ತಾರೆ, ಏನು ಮಾಡ್ತಾರೆ ಸರ್? ಬೆಳಗ್ಗೆಯಿಂದ ಸರ್ ಇವತ್ತು ಸರ್,
ಒಂದು
ಹಾಂ,
ಬೆಳಗ್ಗೆಯಿಂದ ನಮ್ಗೆ ಕೆಲಸನೇ ಮಾಡಿಲ್ಲ ಇವತ್ತು.
ಇಪ್ಪತ್ತು ಡೀಡ್ ರೈಟರ್ನಿಂದ ಒಂದು ಇಪ್ಪತ್ತೈದು ಜನ ಅಂತ ಹೇಳಿದ್ರೆ ಇನ್ನೂರು ಇನ್ನೂರ ಐವತ್ತು ಜನ
ಒಂದು ಅಪ್ಲೋಡ್ ಮಾಡೋಕ್ಕಾಗಿಲ್ಲ.
ಹೌದೌದೌದು,
ಈಗ ಒಂದು ಪೇಮೆಂಟ್ ಮಾಡಿದ್ವಿ ಸರ್.
ಅವ್ರಿಗೆ ಕಾದಿದ್ದಾರೆ
ಹಾಗೇ ಇಲ್ಲ ಇವತ್ತು.
ಪೇಮೆಂಟು ನಾವು ಇದು ಮಾಡಿದ್ರೆ
ಅಂತ ಹೇಳಿದ್ರೆ ಏನು ಮಾಡ್ಬೇಕಲ್ಲ ಇವತ್ತು
ಅಲ್ಲ, ಇವತ್ತು ಹಾಗೇ ಇಲ್ಲಲ್ಲ, ನಿನ್ನೆನೂ ಆಗಿಲ್ಲ,
ನಾವು ಓ ಟಿ
ನಾವು ಎಲ್ಲ ಬೇರೆ ಬೇರೆ ಕಡೆಯಿಂದ ಅಲ್ಲ, ಬೇರೆ ಬೇರೆ
ಸರ್ವರ್ ಇವತ್ತು ಸರ್ವರ್ ಇಲ್ಲ, ಇವತ್ತು ಹಾಗೇ ಇಲ್ಲ.
ಮೆಸೇಜ್ ಮೆಸೇಜ್ ಹಾಕಿದ್ದಾರೆ
ಕಡೆಯಿಂದ ಕರ್ಕೊಂಡ್ಬಂದು
ಹಾಂ
ಅವರು.
ಹ್ಞೂ,
Respected sir, madam, there might be application slowness ಇದೆ. ಸೊ ನಾವು K S D C S D team ಮತ್ತು K S D C team work ಮಾಡ್ತಿದೆ ಅಂತ ಹಾಕಿದ್ದಾರೆ ಅವ್ರ ಮೆಸೇಜ್.
ಯಾರಿಗೆ ಹಾಕಿದ್ದಾರೆ?
ನಮ್ಮ ಟೀಮಲ್ಲಿ ಗ್ರೂಪ್ ಇರುತ್ತೆ, ಅದಕ್ಕೆ ಹಾಕಿರ್ತಾರೆ.
ಅಲ್ಲ, ನಮಗೆ ಬರುತ್ತೆ ಸರ್.
ನೀವು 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 ಮೆಸೇಜ್ ಹಾಕಿ.
ನಮಗೆ ಗೊತ್ತಾಗಬೇಕಲ್ಲ ಅದು.
ಹಂಗಾಗ್ತಾ ಇಲ್ಲ, ಆಗ್ತಾ ಇಲ್ಲ, ಅಪ್ಲಿಕೇಶನ್ ಆಗ್ತಾ ಇಲ್ಲ
ಅಲ್ಲ, ಈಗ ನಮಗೆ ತಗೊಂತ ಇಲ್ಲಲ್ಲ, ನಾವೇನು ಮಾಡ್ಬೇಕೀಗ?
ನ- ಅಲ್ಲ, ನಮಗೆ ಗೊತ್ತಾಗಬೇಕಲ್ಲ ಸರ್. ಈಗ ರೈತರದು ಎಲ್ಲಾರು ಬಂದಿರ್ತಾರೆ.
ಜನಗಳಿಗೆ ಏನು ಗೊತ್ತಾಗಬೇಕಲ್ಲ? ಹಾಂ,
ನಿನ್ನೆಯಿಂದ ನಿನ್ನೆಯಿಂದ ಇಲ್ಲ ಸರ್ವರು, ನಿನ್ನಿಂದನೂ
ಆಗಿರೋದೆಲ್ಲ ನಾವು ಮಾಡಿದ್ದೀವಿ.
ಅಲ್ಲ ಸರ್,
ಇಲ್ಲ ಸರ್ವರು.
ಅಲ್ಲ, ನೀವು ಫೋನ್ ಮಾಡಿ ಅವ್ರಿಗೆ
ಈಗ ಏನಾರ
ಹಾ
ಹೇಳ್ಬೇಕು.
ಒಂದು ವ್ಯವಸ್ಥೆಗೆ ನೀ ಅಲ್ಲ, ನೀವು ಈಗ ನಿಮ್ಮ ಕೈಯಲ್ಲಿ ಇಲ್ಲ ಅದು.
ಡಿಪಾರ್ಟ್ಮೆಂಟಿಂದ ವ್ಯವಸ್ಥೆ ಮಾಡ್ಬೇಕು.
ಬಟ್ ನೀವೇನು ಅಂತ ಹೇಳಿದ್ರೆ ಈ ಬೇರೆ ಯಾರ್ಯಾರಿಗೆ ತಿಳಿಸ್ಬೇಕು, ನಿಮ್ಮ ಹೈಯರ್ ಇವರಿಗೆ, ಕನ್ಸರ್ನ್ ಇವರಿಗೆ.
ಹಾ ಅದೇ
ಇವತ್ತಿನ ಒಂದು ಇದನ್ನ ಮಾಡಿ. ಇವತ್ತು ಎರಡು ದಿನದಿಂದ ಜನ ಕಾಯ್ತಿದ್ದಾರೆ.
ಹಿಂಗಿದೆ ಸರ್. ಹಾ
ಎರಡು ದಿನದಿಂದ ಎರಡು ಸಾವಿರ ಜನ ಹೆಚ್ಚು ಕಡಿಮೆ ಇಲ್ಲಿ ಅರೌಂಡ್ ವೇಟಿಂಗ್.
ಮತ್ತೆ ಎರಡು ಸಾವಿರ ಜನ ಇಲ್ಲ ಈಗ.
ಅಲ್ಲ, ಅರೌಂಡ್ ಈಗ ಒಂದು ಇನ್ನೂರು ಇಲ್ಲಿ ಮಾಡಿದ್ರು ಐದು ಜನ ಒಂದು ರಿಜಿಸ್ಟ್ರೇಷನ್ ಕಾಯ್ತಾರೆ. ಯಾಕೆಂದ್ರೆ ಇಬ್ರು ಸಾಕ್ಷರ್ ಬೇಕು, ಅವ್ರು ಮಾಡೋರು ಕೊಡೋರು ಮೂರು ನಾಲ್ಕು ಜನ ಇರ್ತಾರೆ, ಅವರು ನಾಲ್ಕು ಜನ ಪ್ಲಸ್
ಹಾ ಹೌದೌದು.
ಇಂಜಿನಿಯರಿಂಗ್ ಮಾಡ್ತಿದ್ದೀರಿ, ಇಂಜಿನಿಯರ್ ಇಂಜಿನಿಯರಿಂಗ್ ಮಾಡ್ತೀನಿ.
ಸಾಕ್ಷರು ಆರು ಏಳು ಜನ ಇದು ಮಾಡ್ತಿದ್ದಾರೆ. ಮಾಡಿ ಸರ್, ಅದು ಯಾರಿಗೆ ಅದು ಏರ್ಟೆಲ್ ಇಲ್ಲ ಅಂತ ಹೇಳಿದ್ರೆ ಕಿತ್ತಾಕ ಕೇಳ್ರಿ ಅವ್ನು ಯಾರೋ ಅವ್ನು ಏರ್ಟೆಲನ್ನು ಇನ್ಯಾವುದೋ ಕಂಪ್ನಿ ತೊಗೊಳ್ಳಿ, ಅಥವಾ ಇದನ್ನ
ಅದೇ ಮತ್ತೆ. ಹಾ ಮತ್ತೆ
ಹಾ ಅನಿಲ್, ಇದಿಲ್ವಾ ಇವತ್ತು ಸಿಟಿಸನ್ಸ್ಗೆ ಹಾಕಕ್ಕೂ ಆಗ್ತಿಲ್ಲ ಅಂತ ಇಲ್ಲಿ ಬಂದು ಇದು ಮಾಡ್ತಾರೆ.
ಬೂಸ್ಟಪ್ ಮಾಡಿ ಅದನ್ನ ಕೆಪಾಸಿಟಿ ಇದು ಮಾಡಕ್ಕೆ ಹೇಳಿ.
ಸಿಟಿಸನ್ ಲಾಗಿನ್ ವರ್ಕ್ ಆಗ್ತಿಲ್ಲ ಇವತ್ತು. ಇವಾಗ ಅವ್ರು ಹಾಕೋರೆಲ್ಲ ಏನು ಮಾಡ್ಬೇಕು? ನಮಗೆ ಅದೇ ಪ್ರಾಬ್ಲಮ್. ಇಲ್ಲಿ ಬಂದು ಕೇಳಿದ್ರೆ ಏನು ಹೇಳೋದು?
ಪತ್ರ ಎಲ್ಲ ಎಲ್ಲ ಎಲ್ಲಿರ್ತಾರೆ ಸರ್? ಚಂದ್ರನೇ ಇಲ್ಲ, ಚಂದ್ರನೇ ಇಲ್ಲ.
ಇಂಜಿನಿಯರ್ಗೆ ಹೇಳಿದ್ದೀನಿ, ಅವರು ಆಲ್ರೆಡಿ ಬೆಳಗ್ಗೆ ಇನ್ಫಾರ್ಮ್ ಮಾಡಿದ್ರೆ. C S D team C S D team work ಮಾಡ್ತಿದೆ.
ಅಲ್ಲ, ಬರೀ inform ಮಾಡಿದ್ರಾಗಲ್ಲ sir, ಅವನು ಕಿತ್ತಾಕಕ್ಕೆ ನೀವು ವ್ಯವಸ್ಥೆ ಮಾಡಿ ಫಸ್ಟ್. ಅವನು ಅವ
ಅವ್ರು ಗೊತ್ತಾಗತ್ತಲ್ಲ sir, C S D team work ಮಾಡ್ತಾ ಇದಾರೆ ಅಲ್ಲಿ ಸರಿ ಮಾಡೋದಕ್ಕೆ. ನಿಮ್ಮ ಸಲುವಾಗಿನೇ ಅಲ್ಲಿ ಕೆಲಸ ಮಾಡ್ತಿದ್ದಾರೆ.
ಅಲ್ಲ, ನಮ್ಗೇನು ಅಂತ ಹೇಳಿದ್ರೆ ಎರಡು ದಿನದಿಂದ ಇದು ಮಾಡ್ತಿದ್ದೀವಿ.
K S D C ಟೀಮು ಮತ್ತೆ ಅಲ್ಲ, ಎಸ್ ಡಿ ಸಿ ಟೀಮು ಮತ್ತೆ ಸಿ ಎಸ್ ಡಿ ಟೀಮು ಎರಡು ವರ್ಕ್ ಮಾಡ್ತಿದ್ದಾರೆ. ಪ್ರಾಬ್ಲಮ್ ಆದಾಗ ಸಾಲ್ವ್ ಮಾಡ್ತಾರೆ.
ಪ್ರಾಬ್ಲಮ್ ಇದೆ, ಒಟ್ಟು ಪ್ರಾಬ್ಲಮ್ ಇದೆ.
ಸಿಟಿಸನ್ ಲಾಗಿನ್ ಪ್ರಾಬ್ಲಮ್ ಇದೆ,
ಹಾಂ, ಅದೇ ಅದೇ
ಮತ್ತೆ ಅಲ್ಲಿ ಪ್ರಾಬ್ಲಮ್ ಇದೆ, ನಾವು ಇಲ್ಲಿ ಕಾಯ್ತಾ ಇದ್ದೇವೆ.
ನಾವು ಇಲ್ಲಿ
ನಾವು
ಸಿಟಿಸನ್
ಕಾಯೋದಿದೆ ನಮ್ದು.
ಇವತ್ತು ಇಲ್ಲಿ ಹಿಡ್ಕೊಂಡು ನಾವು ಕಾಯ್ತಾ ಇದ್ದೇವೆ.
ಲಾಗಿನ್ ಪ್ರಾಬ್ಲಮ್
ಜನ ಊಟ ಆತ
ಇವತ್ತು ಆಗ್ಬೋದಾ ಸರ್?
ಅವನಿಗೆ ಈಗ
ಇವತ್ತು
ಆಮೇಲೆ ಆಗ ನಾವು
ಯಾರು
ಆಗ್ಬೋದಾ
ಕಾಯ್ತಾ ಇರೋದು ಅಲ್ಲಿ ಇದಾಗಿರೋದು.
ಯಾರು ಏರ್ಟೆಲ್ ಇದೆ?
ಇಲ್ಲ. ನಾನು ಇಂಜಿನಿಯರ್ ಫೋನ್ ಮಾಡಿದ್ದೆ, ನಮ್ಮ
ಹಾ
ಅಲ್ಲ, ನಿಮ್ಮ ಇಂಜಿನಿಯರ್ ಇರುತ್ತಾ?
ಇಂಜಿನಿಯರ್.
ಮತ್ತೆ ಇಂಜಿನಿಯರ್ ಅವರು ಬೆಳಗಿಂದ ಹೇಳ್ಬೋದಾಗಿತ್ತ
ಸರ್?
ಅದೇ ಮತ್ತೆ.
ಇಲ್ಲ ಅಂತ ಹೇಳಿ.
ಸರ್, ನಾಳೆ ಇವತ್ತು ಆಗುತ್ತಾ?
ನಾವು ಇಲ್ಲಿ ಬಂದಿದ್ದೆಲ್ಲ ಮಾಡ್ತಾ ಇದ್ವಿ.
ಅಲ್ಲ, ಯಾವಾಗ ಆಗುತ್ತೆ ಕೇಳಿ ಸರ್. ಯಾಕಂದ್ರೆ ರಜೆ ಹಾಕೊಂಡ್ಬಂದು
ಅಲ್ಲ, ಯಾವಾಗ ಆಗುತ್ತೆ ಅಂತಂದ್ರೆ ನಾವು ಟೆಕ್ನಿಕಲ್ ಪ್ರಾಬ್ಲಮ್ಮು ಅಲ್ಲಿ ಸರಿ ಮಾಡ್ತಾ ಇದ್ದಾರೆ.
ಅಲ್ಲ, ಈ ಕನ್ಸರ್ನ್ ಇವರಿಗೆ ಅವ್ರಿಗೆ ಕೇಳಿ, ಅವರಿಗೆ ಯಾವಾಗ ಆಗ್ತದೆ
ಹಂಗಲ್ಲ ಸರ್. ಯಾಕೆ ಅಂದ್ರೆ
ಈಗ ಅವ್ರ ಮತ್ತೆ ಎದ್ದ ಅಲ್ಲಿ ಕೇಳಬೇಕು.
ಕೇಳಿ.
ಅಲ್ಲಲ್ಲ ಅಲ್ಲಲ್ಲ ಸರ್, ಯಾಕೆ ಅಂದ್ರೆ ಈಗ ರಜೆ ಹಾಕಿ ಬಂದಿರ್ತಾರೆ,
ಏನಾಯ್ತು ಈಗ? ನಮಗೆ ನಾವು
ಹಾ
ಹಾಂ, ಅವ್ರದ್ದು
ಕರೆಕ್ಟ್.
ಬೇರೆ ಬೇರೆ ಕಡೆಯಿಂದ ಬಂದಿದ್ದಾರೆ ಸರ್ ಎಲ್ಲ.
ಡ್ಯೂಟಿ ಹೋಗೋರು, ವಯಸ್ಸಾದವ್ರು ಇರ್ತಾರೆ, ಇದೆಲ್ಲ
ಹಾಂ,
ಎಲ್ಲರೂ ಈಗ ಇಲ್ಲಿ
ಸಮಸ್ಯೆ.
ಸಮಸ್ಯೆ ಭಾಳ ಆಗ್ತಿದೆ ಸರ್.
ನಿಂತ್ಕೊಂಡು ನಿಂತು ಇಲ್ಲಿ ಕಾಯ್ಬೇಕು, ಮದುವೆ ಆಗ್ಬೇಕು, ಕಾಯ್ಬೇಕಿಲ್ಲ.
ಎರಡು ದಿನ ಆಯ್ತು ಈಗ. ಬೆಳಗಿಂದ ಎಲ್ಲೂ ಹೋಗಿಲ್ಲ ನಾವು.
ಎಲ್ಲರಿಗೂ ಕಾಯ್ಬೇಕು
ಅಲ್ಲಿಂದ ಕೂತ್ಕೊಂಡು ಬೆಳಗಿಂದ ಎಲ್ಲೂ ಹೋಗಿಲ್ಲ. ಅಕ್ಕ ಅಲ್ಲೇ ಕೂತ್ಕೊಂಡು ನಾವು ಬೆಳಗಿಂದ.
ಇಲ್ಲೇ ಕಾಯ್ತಾನೆ ಕೂತಿರೋದು
ಇಂಜಿನಿಯರ್ ನಂಬರ್ ಬೇಕಂತ ಫೋನ್ ಮಾಡಿ ಮಾಡಿ
ಅಲ್ಲ ಸರ್, ನೀವು ಈಗ ಕನ್ಸರ್ನ್
ಸರ್, ನಾವು ಮಾಡೋಣ, ನೀವೇ ಮಾಡೋಣ.
ನಾನು ಮಾಡಿದ್ನಲ್ಲ,
ಆಫೀಸರ್, ನೀವು ಹೇಳಿ ಈಗ
ಹಾ
ನಾನು ಮಾಡಿ ಹೇಳಿದ್ನಲ್ಲ,
ಕೊಡಿ ಸರ್,
ಹ್ಞೂ
ಸರ್.
ನಾನು ಮಾತಾಡಿ ಅಂತ ಹೇಳ್ತೇನೆ,
ಹಾ
ಮಾತಾಡಿ ಮಾತಾಡಿ.
ಸರ್, ಡಿಪಾರ್ಟ್ಮೆಂಟಿಂದ ಮಾಡಿದ್ರೆ ಓಕೆ.
ಹೇಳಿ ಸರ್ ಅವ್ರಿಗೆ. ಮತ್ತೆ ಅಲ್ಲ, ನೀವು
ಹಾ ಸರಿ ಆಗತ್ತೆ ಅದು.
ಅಲ್ಲ, ನಾನು ಮಾತಾಡಿದ್ದೀನಿ.
ಹೇಳಿ ಹೇಳಿ ಸರ್, ನಾನು ನಾವು
ಅವ್ರು ಆಲ್ರೆಡಿ ಇನ್ಫಾರ್ಮ್ ಮಾಡಿದ್ದಾರೆ ಕೆ ಜಿಗೆ,
ಡಿಪಾರ್ಟ್ಮೆಂಟಿಂದ ಆದ್ರೆ ಸರಿ ಆಗತ್ತೆ ಅಲ್ಲಿ.
ಅವ್ರಿಗೆ ಅದೇ ನಂಬರ್ ಅವ್ರನ್ನ ಆಗಲಿ.
ಅವ್ರು ವರ್ಕ್ ಮಾಡ್ತಿದ್ದಾರೆ.
ಯಾರಿಗೆ ಮಾತಾಡೋದು?
ಹೌದು, ಹ್ಞೂ, ಅವರಿಂದ ಮಾಡಿಸ್ ಮಾತಾಡಿ.
ಅಲ್ಲ, ಒಂಚೂರು ಅವರ ನಂಬರ್
ನಂಬರ್ ಸರ್.
Seven seven two zero four five.
number ಕೊಡಿ sir. ಹಾಂ, ತಗೊಳ್ಳಿ ಸರ್.
ಇವ್ರನ್ನ ಯಾರನ್ನ ನಮ್ಮ ಅಲ್ಲ ರೆಡಿ ರೇಟ್ ಅಲ್ಲ, ಇದಿದೆಯಲ್ಲ ನಮ್ಮ ಅಲ್ಲ ಈ ಸುದ್ದಿ ವಾಹಿನಿ ಇವು ಇದಾವಲ್ಲ,
ಡಿ
ಹಾಂ ಹಾಂ
ಅದೇ ಅದೇ ಅದೇ.
ಅವರಿಗೆ ಹೇಳ್ಬಿಟ್ಟು ಒಂದು ಇವತ್ತು ಟಿ ವಿ ಅಡ್ವರ್ಟೈಸ್ಮೆಂಟ್ ನಾಳೆ ನಾಳೆಯಿಂದ ಸರ್ವರ್ ಇರೋದ್ರಿಂದ ದಯವಿಟ್ಟು ಈ ಶಿವಮೊಗ್ಗ ಇದರಲ್ಲಿ ಬರಬೇಡಿ.
ಹಾಂ.
ನೀವು public ಲಾಗಿನಲ್ಲಿ ಕೇಳಿದ್ರೆ ಅವರೇ ಹೇಳ್ತಾರೆ, ಅವರೇ ಹೇಳ್ಕೊಡ್ತಾರೆ.
ನಾವು ಕೇಳ್ತೀವಿ ಅಲ್ಲ, ನಾವೀಗ ಕೇಳ ನಾವೀಗ ಕೇಳಿ ರಿಕ್ವೆಸ್ಟ್ ಮಾಡ್ತೀವಿ, ದಯವಿಟ್ಟು ನೀವಿಂದ ಸಹಕರಿಸಿ.
ಇದಕ್ಕೆ ಸಹಕರಿಸಿ ಸಹಕರಿಸಿ ಅಂತ ನಾವು
ನಿಮ್ಮದು ಇಲ್ಲ, ನಾವು ಏನು ನಿಮ್ಮ ಕ್ವಶನ್ ಕೇಳ್ತಾ ಇಲ್ಲ. ಇದೇನು ಪ್ರಾಬ್ಲಮ್ ಇದೆ, ಐದಾರು ದಿನದಿಂದ ಚೆಕ್ ಅವ್ರು ಮಾಡ್ತಾರೆ, ಮಾಡ್ತಾರೆ, ಬರೋದಿಲ್ಲ ಅಂತ ಹೇಳಿದ್ರೆ ಜನ ಬರಕ್ ಹೋಗಲ್ಲ.
ಹೌದೌದು, ಭಾಳ ಕಷ್ಟ ಆಗ್ತಾ ಇದೆ, ಸರ್ವರ್ ಇಲ್ಲ. ಹೌದು. ಹಾಂ.
ನಮ್ಗೆ ಈಗ ಬೇರೆ ಬೇರೆ ಕೆಲಸ ಇದ್ರೆ ನಾವು
ಈಗ
ಹೌದು.
ಹೊರಗಡೆ ಹೋಗ್ತೀವಿ.
ಈಗ ಮೆಸ್ಕಾಂನವರು ಇಂಥದ್ದೇನೋ ನಾವು ತೆಗಿತೇವೆ ಅಂತ ಹಾಂ,
ಹಾಂ ಅಂತ ಕೊಟ್ಟು ಬಿಡ್ತಾರೆ ಅವರು.
ಅವನು ಈಗ ಪ್ರಾಬ್ಲಮ್ ಇದೆ,
ಆಮೇಲೆ ನೀರು ಬರಲ್ಲ.
ಹಾಂ.
ಟೆಕ್ನಿಕಲ್ ಪ್ರಾಬ್ಲಮ್ ಇದೆ, ಅವನ ನೀವು ಕೂತ್ಕೊಂಡ್ಬಿಟ್ರೆ ಜನಗಳೆಲ್ಲ ಏನ್ ಮಾಡ್ಬೇಕು?
ಏನು ಮಾಡ್ಬೇಕು ಮತ್ತೆ?
ಅವ್ರಿಗೆ ಒಂದು ತಿಳಿವಳಿಕೆ ಹೇಳ್ಬೇಕಲ್ಲ.
ಅಲ್ಲಿಂದ ಹಳ್ಳಿಯಿಂದ ಅಲ್ಲಿಂದ ಬಂದಿರ್ತಾರೆ, ಏನು ಮಾಡ್ಬೇಕು ಅವರು?
ಎಲ್ರಿ
ಅಟ್ಲೀಸ್ಟ್ ಈಗ ನಿಮ್ಗೆ ಗಮನಕ್ಕೆ ಬಂದಿದೆ, ಇಷ್ಟೊತ್ತವರೆಗೆ ನಿಮ್ ಗಮನಕ್ಕೆ ಬರಲಿಲ್ಲ ಇದು, ಹೌದಾ?
ಹಾಂ.
ನಾವು ಸುಮ್ಮನೆ ಕಾದು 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 ಇಷ್ಟೊತ್ತು ಕೇಳ್ತೇವೆ.
ಬೆಳಗಿಂದ ಈಗ ಆಗತ್ತೆ, ಆಮೇಲೆ ಆಗತ್ತೆ, ಈಗ ಆಗತ್ತೆ, ಆಮೇಲೆ ಆಗತ್ತೆ ಅಂತ ಹೇಳಿ ಕಾಯ್ತಾ ಇರ್ಬೇಕು.
ಇದು ನೋಡಿದ್ರೆ ಇನ್ನೂ ಕಾಯ್ಕೊಂಡು ಕೂತ್ಕೊಂಡಿರ್ಬೇಕು.
ಹೆಂಗಂದ್ರೆ ನಾವು ನೆಕ್ಸ್ಟ್ ತನಕ ಮಾಡ್ತಾ ಇದ್ವಿ, ಇವಾಗಲೂ ನನಗೆ ತಂದು ಕೊಟ್ಟಿದ್ದಾರೆ.
ಅಲ್ಲ ಸರ್, ನೀವು ಮಾಡ್ತಾ ಇದ್ದಾರೆ, ನೀವು ಏನು ಈಗ ತಂದು ಕೊಟ್ಟರೆ ಈಗ ಮಾಡಿಕೊಡ್ತಾರೆ.
ಹಂಗಾಗಿ ನಮಗೆ ಆಗ್ತಾ ಇದೆ ಅಂತ ನಾನು.
ಹಾಂ.
ಹಾಂ, ತಮ್ಮಿಂದ ತೊಂದರೆ ಆಗಿಲ್ಲ.
ಇಲ್ಲ, ಆಯ್ತು, ಇದು ಆಗ್ತಿರೋದು ಎಲ್ಲೋ ಇದೆ ಸರ್ವರು.
ಅದು ಸರ್ವರ್ ಅಲ್ಲಿಗೆ ಡಿ ರೇಟಿಗೆ
ಸರ್ವರ್ ಇಟ್ಕೊಂಡವರು ಏರ್ಟೆಲ್ ನಾನು ಏರ್ಟೆಲ್ ಅನ್ನು ಇಟ್ಕೊಂಡವನು ಸರಿ ಮಾಡ್ತಾ ಇಲ್ಲ.
ಹಾಂ. ಹೌದಾ?
ಸರಿ ಮಾಡ್ತಾ ಇರೋದು ಎಲ್ಲರಿಗೂ ಇದಾಗತ್ತೆ, ಅವ್ರಿಗೆ ಏನಾಗತ್ತೆ, ನಿಮಗೆ ಕೆಟ್ಟ ಹೆಸರು ಬರ್ತದೆ, ನಿಮ್ಮಿಂದ
ಸರಿಯಾಗಿ ಸರಿಯಾಗಿಲ್ಲ. ಹಾಂ.
ಡಿ ರೇಟಿಗೆ
ಕೆಟ್ಟ ಹೆಸರು ಬರ್ತದೆ, ಎಲ್ಲರಿಗೂ ಕೆಟ್ಟ ಹೆಸರು ಬರ್ತದೆ.
ಹಾಂ.
ಅದು ಸರ್ವರ್
ನಾಳೆ ನಮ್ಮದು ಮೂರು ರಿಜಿಸ್ಟ್ರೇಷನ್ ಆಗ್ಬೇಕಾಯ್ತು ನೋಡ್ರಿ. ಇವತ್ತು ಪೇಮೆಂಟ್ ಆಗಿಲ್ಲ.
ಏ, ಸೀಲ್ ಬ್ಯಾಗ್ ಬರ ಇಲ್ಲಿ.
ಈಗ ಪೇಮೆಂಟ್ ಆಗಿದ್ದಲ್ಲ ಅವ್ರು ನಾವು ಬರಕ್ಕೆ ಹೇಳಂಗಿಲ್ಲ. ಈ ರೀತಿ
ಹೌದೌದು.
ಸೀಲ್ ಸೀಲ್ ಬ್ಯಾಗ್ ಬಾ, ರೂಲ್ಸ್ ಇಲ್ಲ, ಒಂದು ಪತ್ರಕ್ಕೆ ಸೈನ್ ಆಗಿಲ್ಲ.
ಸಮಸ್ಯೆ ಮೂರು ಪತ್ರ ನಾಳೆ ಆಗ್ಲೇಬೇಕು. ಈಗ ಬೆಳಗ್ಗೆ ಒಂದು ಆಯ್ತು ಅಷ್ಟೇ, ಇನ್ನು ಮೂರು
ನೋಡಿ ಸರ್, ಅವ್ರು ಎತ್ತಾ ಇಲ್ಲ, ನೀವು ಎತ್ತು ಕೊಟ್ಟರೆ ನಾನು ಮಾತಾಡ್ತೀನಿ, ಆ
ಹಾ, ರೂಲ್ಸ್ ಇಲ್ಲ.
ಸೋಮವಾರ ಬಂದವು.
ಇಂಜಿನಿಯರ್ ಹತ್ರ
ಈ
ಹಾಂ.
ಮಾತಾಡ್ತೀನಿ.
ವಿಜಯನಪುರ ಹತ್ತು.